ಹಾಯ್ ನಮಸ್ತೆ. yajamaana ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಝಾನ್ಸಿ ರಾಘು ಹತ್ರ ಬಂದು, ಯಜಮಾನ್ರೆ ಎರಡು ಚೀಟಿ ಬರೆದು ಹಾಕಿ, ಆ ಎರಡು ಚೀಟಿನಲ್ಲಿ ಒಂದನ್ನು ನಾನು ಎತ್ತೀನಿ, ಆ ಚೀಟಿನಲ್ಲಿ ಯಾರ ಹೆಸರಿರುತ್ತೆ ನೋಡೋಣ, ಆ ಹೆಸರು ಯಾರ್ದಿರುತ್ತೆ ಅವರೇನೆ ಈ ಮನೆ ಸೊಸೆ ಆಗೋದು ಅಂತ ಹೇಳ್ತಾಳೆ. ಅದಕ್ಕೆ ರಾಘು, ಏನು ಮೇಡಮ್ ನೀವು ಇದನ್ನೆಲ್ಲ ನಂಬ್ತೀರಾ ಅಂತ ಹೇಳಿದ್ದಕ್ಕೆ, ಯಾಕೋ ನಂಬಾರ್ದು, ನಂಬಲೇಬೇಕಲ್ವ, ನೀನು ಹೇಗೆ ಬೇರೆ ವಿಷಯಗಳನ್ನ ನಂಬ್ತೀಯೋ ಹಾಗೇನೆ ಅವ್ರದ್ದು ಒಂದು ನಂಬಿಕೆ, ನೋಡೇ ಬಿಡೋಣ, ಇದರಲ್ಲಿ ಏನಾಗುತ್ತೆ ಮಾಡೋಣ ಅಂತ ತರುಣ ಹೇಳ್ತಾನೆ. ಅದಕ್ಕೆ ಸಂಗೀತ ಕೂಡ, ಹೌದು ಅಣ್ಣ, ಇದರಿಂದ ಕಳ್ಕೊಳ್ಳೋದಾದರೂ ಏನಿದೆ ನೋಡೋಣ, ಅದಕ್ಕೆ ಹೇಳ್ದಾಗೆ ಮಾಡಿ ನೋಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಸಂಗೀತ, ಪೆನ್ನು ಪೇಪರ್ ತೊಗೊಂಡು ಬರೋಗು ಅಂತ ರಾಘು ಹೇಳ್ತಾನೆ. ಸಂಗೀತ ಹೋಗಿ ಪೆನ್ನು ಪೇಪರ್ನ ತೊಗೊಂಡು ಬಂದು ಬರಿತಾ ಇರ್ತಾಳೆ. ಆವಾಗ ಕೊಡು ಸಂಗೀತ, ನಾನೇನೆ ಬರಿತೀನಿ ಅಂತ ಪೆನ್ನು ಪೇಪರ್ನ ಇಸ್ಕೊಂಡು ಅವನೇನೆ ಹೆಸರು ಬರೆದು ಒಂದು ಬಾಕ್ಸ್ ಒಳಗಡೆ ಹಾಕಿ ಕುಲ್ಕಿ ಅದನ್ನು ತೆಗಿಯೋದಕ್ಕೆ ಸಂಗೀತಂಗೆ ಹೇಳ್ತಾನೆ. ಸಂಗೀತ ಆ ಪೇಪರ್ಸ್ನ ತೆಗಿಯೋದಕ್ಕೆ ಹೋಗಿ ದೇವ್ರ ಹತ್ರ ಬೇಡ್ಕೊತಾಳೆ. ದೇವರೇ ಝಾನ್ಸಿ ಅದಕ್ಕೆ ಹೆಸರೇನೆ ಬಂದಿರಲಪ್ಪ ಇದರಲ್ಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ಒಂದು ಚೀಟಿನ ಓಪನ್ ಮಾಡಿ ನೋಡ್ತಾಳೆ. ಒಂದು ಕ್ಷಣ ಶಾಕ್ ಆಗ್ತಾಳೆ. ಎಲ್ಲರೂ ಅವಳ ಮುಖ ನೋಡಿ ಅಯ್ಯೋ ಏನಂತ ಬಂದಿರ್ಬೋದು ಅಂತ ಶಾಕ್ ಆಗಿ ನಿಂತಿರ್ತಾರೆ. ಆದರೆ ರಾಘು ಮಾತ್ರ ರಿಲ್ಯಾಕ್ಸ್ ಆಗೇ ಇರ್ತಾನೆ. ಆಗ ಸಂಗೀತ ನಗೋಕೆ ಶುರು ಮಾಡ್ತಾಳೆ. ಯಾಕೆ ನಗ್ತಾ ಇದ್ದಾಳೆ ಅಂತ ನೋಡಿದಾಗ ಅವಳು ಝಾನ್ಸಿ ಅದಕ್ಕೆ ಹೆಸರೇನೆ ಬಂದಿದೆ ಅಂತ ಕಿರ್ಚಾಡ್ಕೊಂಡು ಹೇಳ್ತಾಳೆ. ತುಂಬಾ ಖುಷಿಯಾಗುತ್ತೆ ಎಲ್ಲರಿಗೂ. ಆವಾಗ ಝಾನ್ಸಿ, ನೋಡ್ದ ರಾಘು, ನಾನು ಹೇಳಲಿಲ್ವಾ ದೇವರು ನನ್ನ ಕಡೆ ಇದ್ದಾನೆ ಅಂತ ಅಂದ್ಬಿಟ್ಟು, ನಾನೇನೆ ಗೆಲ್ಲೋದು, ನಾನೇನೆ ಈ ಮನೆ ಸೊಸೆ ಆಗೋದು, ಎಲೆಕ್ಷನ್ನಲ್ಲಿ ಓಟಲ್ಲಿ ಎಲ್ಲರೂ ನನಗೇನೆ ಓಟ್ ಹಾಕ್ತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ, ಇನ್ನು ನೋಡಿ ಯಜಮಾನ್ರೆ ನೀವು ಆರಾಮಾಗಿರಿ, ನಾನೇನೆ ಗೆಲ್ಲೋದು ಅಂತ ಅವಳಿಗೂ ಒಂದು ಭರವಸೆ ಬರುತ್ತೆ. ಸರಿ ಆಯಿತು, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಸಂಗೀತ ಮತ್ತು ಝಾನ್ಸಿ ಇಬ್ಬರೂ ಅಲ್ಲಿಂದ ಹೋಗ್ತಾರೆ. ಅದಾದಮೇಲೆ ತರುಣ ರಾಘುಗೆ, ನೋಡ್ದೇನೋ ಅವರು ಝಾನ್ಸಿ ಮೇಡಮೇ ಗೆಲ್ಲೋದು ಅಂತ ಆಗಲಿಲ್ವಾ, ನೀನೊಂಥರ ನಂಬಿದ್ರೆ ಅವ್ರದ್ದೊಂದು ಒಂಥರ ನಂಬಿಕೆ ಹಾಗೇ ಆಗುತ್ತೆ ಬಿಡೋ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಕ್ಕೆ ಝಾನ್ಸಿ ಮೇಡಮ್ ಹೆಸರೇನೆ ಬರುತ್ತೆ ಅಂತ ನನಗೆ ಗೊತ್ತಿತ್ತು ತರುಣ ಅಂತ ಹೇಳ್ತಾನೆ. ಏನೋ ಝಾನ್ಸಿ ಮೇಡಮ್ ಹೆಸರೇನೆ ಬರುತ್ತೆ ಅಂತ ನಿನಗೆ ಮುಂಚೆನೇ ಗೊತ್ತಿತ್ತಾ, ಏನೋ ಹೇಳ್ತಾ ಇದೀಯ ನೀನು ಅಂತ ಹೇಳಿದ್ದಕ್ಕೆ, ಹೌದು ತರುಣ, ಯಾಕೆ ಅಂದರೆ ಎರಡು ಚೀಟಿಗಳಲ್ಲಿ ನಾನು ಝಾನ್ಸಿ ಮೇಡಮ್ ಹೆಸರನ್ನೇ ಬರೆದಿದ್ದೆ ಅಂತ ಹೇಳ್ತಾನೆ. ಹೌದಾ, ಯಾಕೆ ಹಾಗೆ ಮಾಡಿದೆ ಅಂತ ಹೇಳಿದ್ದಕ್ಕೆ, ನೋಡು ತರುಣ, ಝಾನ್ಸಿ ಮೇಡಮ್ ಇಲ್ಲಿಂದ ಹೋಗೋದಂತೂ ಗ್ಯಾರಂಟಿ, ಆದರೆ ಈ ಮನೆಯಲ್ಲಿ ಇರೋವರೆಗೂ ಅವರು ಖುಷಿ ಖುಷಿಯಾಗಿ ಇದ್ದು ಹೋಗಲಿ ಅಂತ ಹೇಳಿದಾಗ ತರುಣ ಪೇಪರ್ಸ್ನ ಚೆಕ್ ಮಾಡ್ತಾನೆ. ಆವಾಗ ಎರಡು ಪೇಪರಲ್ಲೂ ಝಾನ್ಸಿ ಹೆಸರು ಬರೆದಿರುತ್ತೆ. ಅವ್ನು ನೋಡಿ ಯಾಕೋ ಈ ಥರ ಮಾಡಿದೆ ಅಂತ ಕೇಳಿದ್ದಕ್ಕೆ, ಹೌದು ತರುಣ, ಝಾನ್ಸಿ ಮೇಡಮ್ ಈ ಮನೆಯಲ್ಲಿ ಇರೋವರೆಗೂ ತುಂಬಾ ಖುಷಿ ಖುಷಿಯಾಗಿ ಇರಬೇಕು, ಅವ್ರಿಗೆ ಮನಸ್ಸಿಗೆ ಬೇಜಾರಾಗಬಾರ್ದು ಅಂತ ತರುಣಂಗೆ ರಾಘು ಹೇಳ್ತಾನೆ. ಅನಿತಾ ಮತ್ತು ಝಾನ್ಸಿ ಇಬ್ರೂ ಸೇರಿಕೊಂಡು ಗಣಪಂಗೆ ಟಾಸ್ಕ್ ನೆಪದಲ್ಲಿ ಇಬ್ರೂ ಚೆನ್ನಾಗಿ ಹೊಡೆದಿರ್ತಾರೆ. ಅದ್ರ ನೋವು ಅವನಿಗೆ ತಾಳಕ್ಕಾಗ್ದಾನೆ ಅಮ್ಮ ಅಯ್ಯಪ್ಪ ಅಂತ ಅಂದ್ಕೊಂಡು ಲಲಿತಾ ಹತ್ರ ಶಾಖನ ಕೊಡಿಸ್ಕೊತಾ ಇರ್ತಾನೆ ಕಾಲ್ಗೆ.
ಅಯ್ಯೋ ದೇವ್ರೇ, ಇನ್ನೊಂದು ಸ್ವಲ್ಪ ಹೊತ್ತು ನಾನು ಯಾಮಾರಿದ್ದಿದ್ರೆ ನಿನ್ನ ಮುತ್ತೈದೆತನನೇ ಕಿತ್ಕೊಂಡ್ಬಿಡ್ತಾ ಇದ್ರಲ್ಲಿ. ಅಯ್ಯೋ ಸದ್ಯಕ್ಕೆ ನಾನು ಎಚ್ಚೆತ್ಕೊಂಡೆ, ಇಲ್ಲ ಅಂದಿದ್ರೆ ನನ್ನ ಜೀವನೇ ತೆಗೆದ್ಬಿಡ್ತಾಯಿದ್ರು ಅಂತ ನರಳಾಡ್ತಾ ಇರ್ತಾನೆ. ಅದಕ್ಕೆ ಲಲಿತಾ, ಇದಕ್ಕೆ ರೀ ಹೇಳೋದು, ಸುಮ್ಮನೆ ಮನಸ್ಸಲ್ಲಿ ದುರಾಲೋಚನೆಯನ್ನು ಇಟ್ಕೊಂಡು ಏನೇನೋ ಟಾಸ್ಕ್ಗಳನ್ನ ಕೊಡಬಾರ್ದು ಅಂತ, ಸ್ವಾರ್ಥಕ್ಕೋಸ್ಕರ ಯಾವುದನ್ನು ಉಪಯೋಗ ಮಾಡ್ಕೋಬಾರ್ದು ಅಂತ ಇದಕ್ಕೇನೆ ಹೇಳಿದ್ದು ಅಂತ ಹೇಳಿದ್ದಕ್ಕೆ, ಸರಿ ಕಣೆ ಆಯಿತು, ಇವಾಗ ಸರಿಯಾಗಿ ಶಾಖ ಕೊಡೆ ಅಂತ ಹೇಳಿದ್ದಕ್ಕೆ, ಹಾಂ ನನಗೆ ಶಾಖ ಕೊಡೋಕ್ಕೆ ಬರೋದಿಲ್ಲ, ಅವರಿಬ್ಬರನ್ನೇ ಕರಿತೀನಿ, ಶಾಖನ ಕೊಡಿಸ್ಕೊಳ್ಳಿ ಅಂತ ಹೇಳಿದ್ದಕ್ಕೆ, ಇಲ್ಲೇ ನೀನು ಶಾಖ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಪದೇ ಪದೇ ಅವರಿಬ್ಬರನ್ನ ಮಾತ್ರ ಕರಿತೀನಿ ಅಂತ ಹೇಳಬೇಡ ಕಣೆ, ಇವಾಗ ಆಗಲೇ ಟಾಸ್ಕು ನಿಮ್ಮ ಸೇವೆ ಮಾಡ್ತೀವಿ ಅನ್ನೋ ನೆಪದಲ್ಲಿ ಈ ಥರ ಮಾಡಿದ್ದಾರೆ, ಇನ್ನೇನಾದ್ರು ಶಾಖ ಕೊಡಿ ಅಂದರೆ ನನ್ನ ಜೀವನೇ ತೆಗೆದ್ಬಿಡ್ತಾರೆ ಕಣೆ, ದಯವಿಟ್ಟು ಹಾಗೆ ಮಾಡಬೇಡ ಅಂತ ಹೇಳಿದ್ದಕ್ಕೆ ಲಲಿತಾ, ಹಾಗಾದರೆ ಇವಾಗ ಅವರಿಂದ ಹೇಗೆ ತಪ್ಪಿಸ್ಕೋತೀರಾ, ಇನ್ನೇನು ಮಾಡ್ತೀರಾ, ಯಾವ ಟಾಸ್ಕ್ ಕೊಡ್ತೀರಾ ಅಂತ ಹೇಳಿದ್ದಕ್ಕೆ, ಇದಕ್ಕೆಲ್ಲ ಕಾರಣ ಅವ್ರ ಹತ್ರ ನಾನು ಹೊಡೆಸ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕಾರಣ ಕಾರ್ಯಕರ್ತ ಆ ರಾಘು ತಾನೇ, ಆ ರಾಘು ಕಡೆಗೆ ಗಂಡನ ಸೇವೆ ಅಂತ ಟಾಸ್ಕ್ ಕೊಟ್ಟು ಅವನ ಕಡೆಗೆ ಇಬ್ಬರೂ ಟರ್ನ್ ಮಾಡಿಬಿಡ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ರೀ ನಮ್ಮ ರಾಘು ತುಂಬ ಒಳ್ಳೆಯವನು, ಪಾಪದವನು ಅಂತ ಹೇಳಿದ್ದಕ್ಕೆ, ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ಅವನೇ ತಾನೇ ಇದಕ್ಕೆಲ್ಲ ಕಾರಣ ಅಂದಮೇಲೆ ಅವನು ಅನುಭವಿಸ್ಲಿ ಬಿಡು, ನನ್ನ ನೋವನ್ನ ಅವನು ಅನುಭವಿಸ್ಲಿ, ಅವನಿಗೂ ಗೊತ್ತಾಗಲಿ ಏನು ನೋವು ಅಂತ ಅಂದ್ಬಿಟ್ಟು ಅವನ ಕಡೆಗೆ ಟರ್ನ್ ಮಾಡ್ತೀನಿ, ಆಮೇಲೆ ಫೈನಲಾಗಿ ಒಂದು ಟಾಸ್ಕ್ ಕೊಟ್ಟು ಇದನ್ನು ಮುಗಿಸ್ಬಿಡ್ತೀನಿ ಕಣೆ, ಅಯ್ಯೋ ಅಪ್ಪ ಸರಿಯಾಗಿ ಶಾಖ ಕೊಡೆ ಅಂತ ನರಳಾಡ್ತಾ ಇರ್ತಾನೆ. ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾನೆ. ಅಲ್ಲಿಗೆ ನಾಗಾರ್ಜುನ್ ಬಂದು ಕೂತ್ಕೊಂಡು, ಏನೋ ಪ್ರಣವ್ ಇದು ಅಂತ ಕೇಳಿದ್ದಕ್ಕೆ, ಕಾಣಿಸ್ತಾ ಇಲ್ವಾ ಡ್ಯಾಡ್, ಇದು ಡ್ರಿಂಕ್ಸು, ಇದು ಸ್ನ್ಯಾಕ್ಸು, ಕುಡಿತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ನಾನು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇರೋದು ಕಣೋ, ನೀನು ಮತ್ತು ನಿಮ್ಮ ಮಾಮ್ ಇಬ್ರು ಮಾಡೋಕ್ಕೆ ಹೊರಟಿರೋ ಕೆಲಸದ ಬಗ್ಗೆ, ಅವರು ಎಲ್ಲರೂ ಪಾಪದವರು ಕಣೋ, ನಮಗೇನೋ ಕಮ್ಮಿ ಆಗಿದೆ ಇವಾಗ, ನಾವೆಲ್ಲರೂ ಚೆನ್ನಾಗೇ ಇದ್ದೀವಿ ಅಲ್ವಾ, ನಾವು ದುಡಿತಾ ಇಲ್ವಾ, ನಮ್ಮ ಹತ್ರ ಆಸ್ತಿ ಇಲ್ವಾ ಅಂತ ಹೇಳಿದ್ದಕ್ಕೆ, ನೋಡಿ ಡ್ಯಾಡ್, ನಾವು ಬದುಕೋದಕ್ಕೆ ನಾವು ದುಡಿತಾ ಇರೋದು ಸಾಕು, ಆದರೆ ಒಬ್ಬ ಮನುಷ್ಯ ಲಕ್ಸುರಿಯಾಗಿ ರಾಯಲ್ ಲೈಫ್ನ ಲೀಡ್ ಮಾಡಬೇಕು ಅಂತ ಅಂದರೆ ಯಾರನ್ನು ಬೇಕಾದರೂ ಸಾಯಿಸೋದಕ್ಕೆ ರೆಡಿ ಇರಬೇಕು, ನಾಲ್ಕು ಜನನ್ನ ತುಳ್ಕೊಂಡೇನೆ ನಾವು ಮೇಲೆ ಬರಬೇಕಾಗಿರುತ್ತಂತೆ, ಅಮ್ಮ ಮಾಡ್ತಾ ಇರೋದೇ ಕರೆಕ್ಟ್ ಅಂತ ನನಗನ್ನಿಸ್ತಾ ಇದೆ ಅಂತ ಹೇಳಿದ್ದಕ್ಕೆ, ಅವರೆಲ್ಲರೂ ಪಾಪದವರು ಕಣೋ, ಎಷ್ಟು ಸರಿ ನೀನೇ ಹೇಳು, ನಮ್ಮವರನ್ನೇ ಸಾಯಿಸಿ ನಾವು ಬದುಕಬೇಕು ಅನ್ನೋವಂಥದ್ದು ಎಷ್ಟು ಸರಿ ಹೇಳು, ಅದು ಮಾನವೀಯತೆ ಅಲ್ಲ ಕಣೋ, ನಮ್ಮವ್ರನ್ನೇ ಸಾಯಿಸಿ ಮನುಷ್ಯರು ಮನುಷ್ಯರನ್ನೇ ಸಾಯಿಸಿ ಬದುಕೋ ಅಂಥದ್ದು ಎಷ್ಟರ ಮಟ್ಟಿಗೆ ಸರಿ ನೀನೇ ಹೇಳು ಅಂತ ಹೇಳಿದ್ದಕ್ಕೆ, ಅದೇ ನಿಜ ಡ್ಯಾಡ್, ಮಾಮ್ ಮಾಡ್ತಾ ಇರೋದು ಕರೆಕ್ಟಾಗೇ ಇದೆ, ಸುಮ್ಮನೆ ಏನೇನೋ ಹೇಳಿ ನನ್ನ ತಲೆ ತಿನ್ನಬೇಡಿ ನೀವು, ಅದು ನಾವು ಬದುಕಬೇಕು ಅಂದರೆ ಅದು ಅಮ್ಮ ಆಗಿರಲಿ ಅಪ್ಪ ಆಗಿರಲಿ ಯಾರನ್ನು ಬೇಕಾದರೂ ಸಾಯಿಸೋದಕ್ಕೆ ನಾವು ರೆಡಿಯಾಗಿರಬೇಕು, ನಮ್ಮ ಲೈಫು ಚೆನ್ನಾಗಿರಬೇಕು ಅಂತ ಹೇಳ್ತಾನೆ. ಅದಕ್ಕೆ ನಾಗಾರ್ಜುನ್ ಮನಸ್ಸಲ್ಲೇನೆ, ಅಯ್ಯೋ ದೇವರೇ, ಇವನಿಗೆ ಯಾವಾಗಪ್ಪ ಬುದ್ಧಿ ಕೊಡ್ತೀಯಾ, ಇಲ್ಲಿ ಯಾವಾಗ್ಲೂ ಮಕ್ಕಳನ್ನ ಆಸ್ತಿ ಮಾಡಬೇಕು, ಮಕ್ಕಳಿಗೆ ಆಸ್ತಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಮಕ್ಕಳನ್ನೇ ಆಸ್ತಿ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಇಲ್ಲಿ ಅಮ್ಮನೇ ದಾರಿ ತಪ್ಪಿಸ್ತಾ ಇದ್ದಾಳೆ ನನ್ನ ಮಗಂದ. ಇದನ್ನೆಲ್ಲ ಎಲ್ಲಿಗೆ ಹೋಗ್ಮುಟ್ಟುತ್ತೋ ದೇವರೇ, ನೀನೇನೇ ಕಾಪಾಡಬೇಕಪ್ಪ ಅಂತ ದೇವ್ರ ಹತ್ರ ಬೇಡ್ಕೊತಾನೆ. ಸೋಫಾ ಮೇಲೆ ಕೂತ್ಕೊಂಡು ಏನೋ ಲೆಕ್ಕ ಬರಿತಾ ಇರ್ತಾನೆ. ಝಾನ್ಸಿ ಡೈನಿಂಗ್ ಟೇಬಲ್ ಮೇಲೆ ಇದ್ದ ಪ್ಲೇಟ್ಗಳೆಲ್ಲ ತೆಗಿತಾ ಇರ್ತಾಳೆ. ಅಲ್ಲಿಗೆ ಅನಿತಾ ಬಂದು ನಿಂತ್ಕೊಂಡು, ಓ ನೀನು ಇಲ್ಲೇ ಇದೆಯಾ, ರಾಘವೇಂದ್ರ ಅವರು ಇಲ್ಲೇ ಇದ್ದಾರಾ, ನನ್ನ ಹೊಟ್ಟೆನೇ ಉರಿಸ್ತಾ ಇದ್ದೆ ಅಲ್ಲ, ನಾನು ಇವಾಗ ನಿನ್ಗೆ ಉರಿಸ್ತೀನಿ ನೋಡು, ನಾನು ಪೇಪರೆಲ್ಲ ಕಣೆ ಸುಟ್ಟೋಗೋದಕ್ಕೆ, ಇವಾಗ ನಾನು ಪೆಟ್ರೋಲ್ ಆಗಿ ಹೆಂಗೆ ಸುಡ್ತೀನಿ ನೋಡು, ಎಂಥ ಕೆಲಸ ಮಾಡ್ತೀನಿ ನೋಡು, ಉರ್ಸೋದು ಅಂದರೆ ಹೇಗೆ ಅಂತ ತೋರಿಸ್ತೀನಿ, ನಾನು ರಿಯಲ್ ಆಗಿ ರೊಮ್ಯಾನ್ಸ್ ಮಾಡಿ ನಿನ್ನ ಹೊಟ್ಟೆ ಉರಿಸ್ತೀನಿ ನೋಡ್ತಾ ಇರು ಅಂತ ಅಂದ್ಬಿಟ್ಟು ರಾಘವ್ ಪಕ್ಕದಲ್ಲಿ ಬಂದು ಕೂತ್ಕೊಂಡು, ರಾಘವೇಂದ್ರ ಅವರೇ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದು ಮಂತ್ ಎಂಡ್ ಅಲ್ವಾ, ಅದಕ್ಕೆ ಲೆಕ್ಕ ಬರಿತಾ ಇದ್ದೀನಿ, ಮಂತೆಲ್ಲ ಎಷ್ಟು ಖರ್ಚಾಗಿದೆ ಅಂತ ಅಂದ್ಬಿಟ್ಟು ರಾಘು ಹೇಳ್ತಾನೆ. ಅದಕ್ಕೆ ಓ ನನ್ನನ್ನು ನೀವು ಮಿಸ್ ಮಾಡ್ಕೊತಾ ಇದ್ರಾ ಅಂತ ಅನಿತಾ ಹೇಳ್ತಾಳೆ. ನಾನು ಮಿಸ್ ಮಾಡ್ಕೊತಾ ಇದ್ರಾ ಅಂತ ಹೇಳಿದ್ನಾ ಅಂತ ಅಂದ್ಬಿಟ್ಟು ಆಶ್ಚರ್ಯವಾಗಿ ನೋಡ್ತಾ ಇರ್ತಾನೆ. ಆದರೆ ಅನಿತಾ ಮಾತ್ರ ನನ್ನನ್ನು ಮಿಸ್ ಮಾಡ್ಕೊತಾ ಇದ್ರಾ, ಇನ್ನೊಂದು ಸ್ವಲ್ಪ ದಿನ ರಾಘವೇಂದ್ರ ಅವರೇ ಈ ಥರ ಎಲ್ಲ ಆಗೋದಿಲ್ಲ, ಯಾಕೆಂದರೆ ನಾನು ಪರ್ಮನೆಂಟಾಗಿ ನಿಮ್ಮ ಜೊತೆಗೇ ಇರ್ತೀನಿ ಅಲ್ವಾ, ನಾವಿಬ್ಬರು ಒಂದಾಗ್ತೀವಿ ಅಲ್ವಾ, ಆವಾಗ ಮಿಸ್ ಮಾಡ್ಕೊಳ್ಳೋ ಅಂಥ ಸನ್ನಿವೇಶನೇ ಬರೋದಿಲ್ಲ ಅಂತ ನಾಟಕ ಮಾಡ್ತಾಳೆ. ನಾಟಕ ಮಾಡಿದ್ದಾದಮೇಲೆ ರಾಘವೇಂದ್ರ ಅವರೇ ನಾವೆಲ್ಲಾದರೂ ಲಾಂಗ್ ರೈಡ್ ಹೋಗೋಣವಾ, ಬೋರ್ ಆಗ್ತಾಯಿದೆ ಅಂತ ಕೇಳ್ತಾಳೆ. ಆಗ ಝಾನ್ಸಿ ಇಲ್ಲಿ ನೋಡಿಕೊಂಡು ಉರ್ಕೊತಾ ಇರ್ತಾಳೆ. ರಾಘು ಮಾತ್ರ ಏನು ಮಾತಾಡಬೇಕು ಅಂತ ಗೊತ್ತಾಗ್ದಾನೆ ಅದು ಅದು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಅನಿತಾ, ಸರಿ ಬಿಡಿ, ಬೇರೆಯವರು ನೋಡಿ ಹೊಟ್ಟೆ ಉರ್ಕೊತಾರೆ ಅಂತ ನೀವು ಹೇಳ್ತಾ ಇದ್ದೀರಾ, ಸರಿ ಬಿಡಿ ಆಯಿತು, ಇನ್ನೊಂದು ಸಲ ಯಾವಾಗಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಎದ್ದು, ಇಷ್ಟೆಲ್ಲ ಸಾಕಾಗಿಲ್ಲ ಕಣೆ ನಿನಗೆ ಉರ್ಸೋದು, ಇನ್ನೂ ಮಾಡಿ ತೋರಿಸ್ತೀನಿ ನೋಡು ಅಂತ ಅಂದ್ಬಿಟ್ಟು ಸಡನ್ನಾಗಿ ಅಲ್ಲಿಂದ ಬಿದ್ದೋಗ್ಬಿಡ್ತಾಳೆ. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಸೊಂಟ ನೋವ್ತಾ ಇದೆ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಆಗ ರಾಘು ಬಂದು, ಅನಿತಾ ಅವರೇ ನೋಡ್ಕೊಂಡು ಓಡಾಡಬೇಕು ತಾನೇ, ಏನಾಯಿತು ಏನಾಯಿತು ಅಂತ ಕೇಳಿದಾಗ, ಅದು ನೀರು ಚೆಲ್ಲಿತ್ತು ಅನಿಸುತ್ತೆ, ಕಾಲು ಜಾರಿ ನಾನು ಬಿದ್ದುಬಿಟ್ಟೆ ಅಂತ ಹೇಳ್ತಾಳೆ. ಅದಕ್ಕೆ ನೋಡ್ಕೊಂಡು ಓಡಾಡಬೇಕು ತಾನೇ ಅಂತ ಹೇಳಿ ಎದ್ದೇಳಕ್ಕೆ ಹೋಗ್ತಾಳೆ. ಎದ್ದೇಳಕ್ಕಾಗೋದಿಲ್ಲ. ಅದಕ್ಕೆ ಸರಿ ಆಯಿತು, ನಾನು ಹೆಲ್ಪ್ ಮಾಡಲಾ, ಕೈ ಹಿಡ್ಕೊತೀನಿ ಎದ್ದೇಳಿ ಅಂತ ಹೇಳಿದ್ದಕ್ಕೆ, ಒಂದು ಹೆಜ್ಜೆನೂ ಎತ್ತಿಡೋಕೆ ಆಗ್ತಾಯಿಲ್ಲ ರಾಘವೇಂದ್ರ ಅವರೇ ನನಗೆ, ಪ್ಲೀಸ್ ನನ್ನನ್ನು ರೂಮ್ವರೆಗೆ ಬಿಟ್ಬಿಡ್ತೀರಾ, ಪ್ಲೀಸ್ ನನ್ನ ಕರ್ಕೊಂಡು ಹೋಗ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ಝಾನ್ಸಿ ಉರ್ಕೊತಾ ಇರ್ತಾಳೆ. ಆಯಿತು ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಳ್ಳೋದಕ್ಕೆ ಅಂತ ರಾಘು ಹೋಗ್ತಾ ಇರ್ತಾನೆ. ಅಷ್ಟರೊಳಗಡೆ ಝಾನ್ಸಿ ಕಿರ್ಚ್ಕೊಂಡ್ಬಿಡ್ತಾಳೆ, ಹಾವು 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 ಅಂತ. ಎಲ್ಲರೂ ಮನೆಯವರೆಲ್ಲರೂ ಗಾಬರಿ ಆಗಿ ಅನಿತನು ಎದ್ದು ನಿಂತ್ಕೊಂಡು ಎಲ್ಲರೂ ಹಾವೆಲ್ಲಿ ಹಾವೆಲ್ಲಿ ಅಂತ ಹುಡ್ಕೋಕೆ ಶುರು ಮಾಡ್ತಾರೆ. ಗಣಪನು ಹಾವೆಲ್ಲಿ ಹಾವೆಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಮಂಜುಳಾ ಹಾವೆಲ್ಲಿ ಹೇಳೆ ಸರಿಯಾಗಿ, ರಾಘು ಪ್ಲೀಸ್ ಹಾವು ಹಿಡಿಯೋರ್ಗೆ ಫೋನ್ ಮಾಡೋ ಅಂತ ಹೇಳ್ತಿರ್ತಾರೆ. ರಾಘು, ಮೇಡಮ್ ಎಲ್ಲಿದೆ ಮೇಡಮ್ ಹಾವು, ಯಾವ ಕಡೆ ಹೋಯ್ತು ಹೇಳಿ ಮೇಡಮ್ ಅಂತ ಕೇಳ್ತಾ ಇರುವಾಗಲೇ ಗಣಪನು ಕೇಳ್ತಾ ಇರ್ತಾನೆ. ಅದಕ್ಕೆ ಝಾನ್ಸಿ, ಅದು ಹಾವು ಟಿವಿನಲ್ಲಿ ಬಂದಿತ್ತು, ಇವಾಗ ಹೋಗ್ಬಿಡ್ತು ಅಂತ ಅಂದ್ಬಿಟ್ಟು ನಾಟಕ ಮಾಡಿದ್ದಕ್ಕೆ ಎಲ್ಲರೂ ಶಾಕಾಗಿ, ಅಯ್ಯೋ ನಿನ್ನ ನಮ್ಮನ್ನೆಲ್ಲ ಗಾಬರಿ ಬೀಳಿಸ್ತಲ್ಲ ಅಂತ ಅವಳಿಗೆ ಬೈಯೋ ಥರ ಮಾಡ್ತಾರೆ. ಮಂಜುಳನು, ಏ ನಮ್ಮ ಬಗ್ಗೆ ಹಲ್ಲೆಲ್ಲ ಬಾಯಿಗೆ ಬಂದಂಗೆ ಆಗಿತ್ತು, ನೀನೇನೆ ಈ ಥರ ಮಾಡಿಬಿಟ್ಟೆ ಅಂತ ಹೇಳಿದ್ದಕ್ಕೆ ಗಣಪ, ಇವಾಗ ಎಲ್ಲರೂ ಯಾಕೆ ಭಯ ಪಟ್ಕೊಂಡಿದ್ದೀರಾ, ಹಾವಿತ್ತು, ಹಾವಿಲ್ಲ ತಾನೇ ಇವಾಗ, ಈ ಥರ ಎಲ್ಲ ಹೆದರಿಸ್ಬೇಡಮ್ಮ, ಯಾಕೆ ಅಂತ ಅಂದರೆ ಹಾರ್ಟ್ ಪೇಷಂಟ್ ಇದ್ದರೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ರೆ ಏನಮ್ಮ ಮಾಡೋದು, ನನ್ನ ಕಾಲು ನೋವು ಅಂತ ನೋಡ್ದೇ ನಾನು ಓಡಿ ಬಂದುಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು, ಸರಿ ಇವಾಗ ಎಲ್ಲರೂ ಯಾಕೆ ಭಯದಿಂದ ನಿಂತಿದ್ದೀರಾ, ಹೋಗಿ ಹೋಗಿ ಅಂತ ಹೇಳ್ದಂಗ ಸಂಗೀತ, ದೊಡ್ಡಪ್ಪ ನೀವೇನೇ ಭಯದಿಂದ ಸೋಫಾ ಮೇಲೆ ಹತ್ತಿ ನಿಂತಿರೋದು ಅಂತ ಹೇಳಿದ್ದಕ್ಕೆ, ಅಯ್ಯೋ ಹೌದಾ, ಅದಲ್ಲಮ್ಮ, ನಾನು ಸೋಫಾ ಮೇಲೆ ನಿಂತಿರೋದು ಮೇಲೆ ನಿಂತ್ಕೊಂಡ್ರೆ ಹಾವು ನೀಟಾಗಿ ಕಾಣಿಸುತ್ತೆ ಅಂತ ಮೇಲೆ ನಿಂತೆ ಅಷ್ಟೇ, ನನಗೇನು ಭಯ ಇಲ್ಲಪ್ಪ ಅಂತ ಅಂದ್ಬಿಟ್ಟು ಅಲ್ಲಿಂದ ಎಲ್ಲರೂ ಹೊರಟೋಗ್ತಾರೆ.
ರಾಯ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಸುಮ್ಮನೆ ಓಡಾಡ್ತಾನೆ ಇರ್ತಾನೆ ಫೋನ್ನ ಹಿಡ್ಕೊಂಡು. ಅಲ್ಲಿಗೆ ತಬಲಾ ಮತ್ತು ಮಲ್ಲಿ ಬಂದು, ಯಾಕೆ ರಾಯ್ ಸರ್ ಈ ಥರ ಓಡಾಡ್ತಾ ಇದ್ದೀರಾ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಟೆನ್ಷನಿಂದ ಓಡಾಡ್ತಾ ಇದ್ದೀರಲ್ಲ, ಯಾಕೆ ಏನಾಯಿತು ಅಂತ ಕೇಳಿದ್ದಕ್ಕೆ, ನೋಡು ತಬಲಾ, ನೋಡು ಮಲ್ಲಿ, ನಾನು ಝಾನ್ಸಿ ಮೇಡಮ್ಗೆ ಕಾಲ್ ಮಾಡ್ತಾ ಇದ್ದೀನಿ, ಆದರೆ ಅವರು ರಿಸೀವೇ ಮಾಡ್ತಾ ಇಲ್ವಲ್ಲ. ಮುಂಚೆ ಈ ರಾಯ್ ಬೇಕಿತ್ತು ಅವ್ರಿಗೆ ಸಮಸ್ಯೆ ಇದ್ದಾಗ, ಆದರೆ ಇವಾಗ ಅವರು ಫೋನ್ನೇ ರಿಸೀವ್ ಮಾಡೋದಿಲ್ಲ, ಯಾಕೆ ಹೇಳು? ಇವಾಗ ಗಂಡ ಮನೆ ಅಂತ ಆಯ್ತಲ್ಲ, ಇವಾಗ ತನ್ನ ಸಂಸಾರ ಸರಿ ಹೋಯ್ತಲ್ಲ, ಅದಕ್ಕೋಸ್ಕರ ಇವಾಗ ನನ್ನ ನೆನಪೇ ಇಲ್ಲ ಅವ್ರಿಗೆ ಅಂತ ಹೇಳಿದ್ದಕ್ಕೆ, ಇಲ್ಲ ಸರ್ ಅವರೇನೋ ಬ್ಯುಸಿ ಇರಬೇಕು ಅದಕ್ಕೆ ರಿಸೀವ್ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ, ಆ ಥರ ಅಲ್ಲ ನಮ್ಮ ಝಾನ್ಸಿ ಮೇಡಮ್ ಅಂತ ಹೇಳಿದ್ದಕ್ಕೆ, ನೋಡು ನಾನು ಅವಾಗ ಝಾನ್ಸಿ ಮೇಡಮ್ನ ನೆನ್ಪು ಮಾಡ್ಕೊತಾ ಇರ್ತೀವಿ ನಾವು, ದಿನ ಶುರುವಾಗೋದೇ ನಮ್ಮ ಝಾನ್ಸಿ ಮೇಡಮ್ ಹೆಸರಲ್ಲಿ, ಹಾಗೆಯೇ ದಿನ ಎಂಡಾಗೋದೇ ನಮ್ಮ ಝಾನ್ಸಿ ಮೇಡಮ್ ಹೆಸರಲ್ಲಿ ಅಂದಮೇಲೆ ಅವ್ರಿಗೂ ಆ ನೆನಪು ಇರಬೇಕು ತಾನೇ, ನಾವು ಅವ್ರನ್ನ ನೆನ್ಪು ಮಾಡ್ಕೋತೀವಿ ಅಂದರೆ ಅವರೂ ನಮ್ಮನ್ನು ನೆನ್ಪು ಮಾಡ್ಕೋಬೇಕು ತಾನೇ, ಅಟ್ಲೀಸ್ಟ್ ಫೋನ್ ಇವಾಗ ರಿಸೀವ್ ಮಾಡಲಿಲ್ಲ ಅಂದರೆ ಆಮೇಲಾದ್ರೂ ಫೋನ್ ಮಾಡಿ ಮಾತಾಡಬೇಕು ತಾನೇ ಅಂತ ಹೇಳಿದ್ದಕ್ಕೆ, ಏನೋ ಬ್ಯುಸಿ ಇರಬೇಕು ಅಂತ ಅನಿಸುತ್ತೆ, ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ಏನಾಯಿತು, ಇವಾಗ ರಾಘು ಸರ್ ಅವ್ರ ಜೊತೆಗೇ ಇರ್ತಾರಲ್ಲ, ರಾಘು ಸರ್ಗೇನೆ ಫೋನ್ ಮಾಡಿ ಅಂತ ತಬಲ ಹೇಳ್ತಾನೆ. ಅದಕ್ಕೆ ಹೌದು ನನ್ನಿದ್ದು ತಲೆಗೆ ಹೊಳಿನೇ ಇಲ್ಲ ನನಗೆ, ಸರಿ ಇರು ಮಾಡ್ತೀನಿ ಅಂದ್ಬಿಟ್ಟು ರಾಘುಗೆ ಫೋನ್ ಮಾಡ್ತಾನೆ. ಫೋನ್ನ ರಿಸೀವ್ ಮಾಡಿ ಹೆಲೋ ಅಂತ ಹೇಳಿದಾಗ, ಸರ್ ನಾನು ರಾಯ್, ನೆನಪಿದ್ದೀನಾ ಅಂತ ಹೇಳಿದ್ದಕ್ಕೆ, ನಿನ್ನನ್ನು ಹೇಗೆ ಮರೆಯೋಕ್ಕಾಗುತ್ತೆ ರಾಯ್ ಅಂತ ಅಂದ್ಬಿಟ್ಟು ರಾಘು ಹೇಳ್ತಾನೆ. ಅದಕ್ಕೆ ಇಲ್ಲ ಸರ್ ನೀವು ಮರ್ತಿದ್ದೀರಾ ಅಂತ ಅನಿಸುತ್ತೆ, ಝಾನ್ಸಿ ಮೇಡಮ್ಗಂತೂ ನನ್ನ ನೆನಪೇ ಇಲ್ಲ, ಯಾಕೆ ಅಂದರೆ ಇವಾಗ ನೀವು ಸಿಕ್ಕಿದ್ದೀರಲ್ಲ, ನಿಮ್ಮ ಪ್ರೀತಿ ಸಿಕ್ಕಿದೆಯಲ್ಲ, ಅದಕ್ಕೋಸ್ಕರ ನನ್ನನ್ನು ಮರ್ತ್ಬಿಟ್ಟಿದ್ದೀರಾ ಅಂತ ಅನಿಸುತ್ತೆ ಅಂದಿದ್ದಕ್ಕೆ, ಆ ಥರ ಎಲ್ಲ ಏನೂ ಇಲ್ಲ ರಾಯ್ ಅಂತ ಹೇಳಿದ್ದಕ್ಕೆ, ಹೌದು ಸರ್ ನಾನು ಫೋನ್ ಮಾಡಿದ್ರೆ ಫೋನೇ ಪಿಕ್ ಮಾಡಲ್ಲ ಅವರು, ಮತ್ತೆ ರಿವರ್ಸ್ ಕಾಲು ಮಾಡಲ್ಲ, ನೀವಂತೂ ನನಗೆ ಕಾಲೇ ಮಾಡಲ್ಲ ಬಿಡಿ ಅಂತ ಹೇಳಿದ್ದಕ್ಕೆ, ಇಲ್ಲ ರಾಯ್ ಆ ಥರ ಏನೂ ಇಲ್ಲ, ಆ ಥರ ಎಲ್ಲ ಏನೂ ಆಗಿಲ್ಲ ಅಂತ ಹೇಳಿದ್ದಕ್ಕೆ, ಒಟ್ಟಿನಲ್ಲಿ ನೀವು ಚೆನ್ನಾಗಿದ್ದೀರಲ್ಲ ಅಷ್ಟು ಸಾಕು ಬಿಡಿ ಸರ್ ಅಂತ ರಾಯ್ ಹೇಳ್ತಾನೆ. ಅದಕ್ಕೆ ಆ ಥರ ಎಲ್ಲ ಏನೂ ಇಲ್ಲ ರಾಯ್, ಇನ್ನೊಂದು 2-3 ದಿನ ಅಷ್ಟೇ ಝಾನ್ಸಿ ಮೇಡಮ್ ಮನೆಗೆ ಹೊರಟು ಬರ್ತಾರೆ ಅಂತ ಹೇಳಿದ್ದಕ್ಕೆ ರಾಯ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದ್ದೀರಾ ರಾಘು ಸರ್ ಅಂತ ಹೇಳಿದ್ದಕ್ಕೆ, ಹೌದು ರಾಯ್ ಇನ್ನೊಂದು 2-3 ದಿನ ಅಷ್ಟೇ, ಯಾಕೆ ಅಂದರೆ ಅವರು ಪ್ರತಿ ಹಂತದಲ್ಲೂ ಸೋಲ್ತಾ ಇದ್ದಾರೆ, ಅವ್ರು ಸೋಲ್ತಾ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಮನೆಯವರೆಲ್ಲರೂ ಸೋಲಿಸ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ರಾಯ್ ಏನು ಹೇಳ್ತಾ ಇದ್ದೀರಾ ಸರ್? ಹೌದು ರಾಯ್, ಇನ್ನು ಒಂದೆರಡು ಮೂರು ದಿನ ಅಷ್ಟೇ ಅವರು ಇಲ್ಲಿರೋದು, ಅದಾದಮೇಲೆ ಅಲ್ಲಿಗೆ ಬರ್ತಾರೆ. ಮತ್ತು ಇನ್ನೊಂದು ವಿಷಯ, ಈ ವಿಷಯ ತಾತನಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಆ ಥರ ನೋಡ್ಕೊ ಅಂತ ಹೇಳಿಬಿಟ್ಟು ರಾಘು ಸಡನ್ನಾಗಿ ಫೋನ್ ಕಟ್ ಮಾಡ್ತಾನೆ. ರಾಯ್ ಹತ್ರ ತಬ್ಲಾ ಅವರು ಏನಾಯಿತು ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಮನೆಯವರೆಲ್ಲರೂ ಹೋದ್ಮೇಲೆ ಅನಿತಾ ಮುಂದೆ ಝಾನ್ಸಿ ಬಂದು ನಿಂತ್ಕೊಂಡು, ಏಯ್ ರಾಘು ನನ್ನ ಗಂಡ, ನನ್ನ ಗಂಡನ ಹತ್ರ ಸಲಿಗೆಯಿಂದ ಇದ್ದರೆ ನಿನ್ನನ್ನು ಹುಟ್ಟಲಿಲ್ಲ ಅಂತ ಅನ್ನಿಸ್ಬಿಡ್ತೀನಿ, ನನ್ನ ಗಂಡನ ಹತ್ರನೇ ಸಲಿಗೆಯಿಂದ ಇರೋಕ್ಕೆ ನೋಡ್ತೀಯಾ ಅಂತ ಹೇಳಿದ್ದಕ್ಕೆ ಅನಿತಾ ಏನೇ ಮಾಡ್ತೀಯ ಅಂತ ಹೇಳಿದ್ದಕ್ಕೆ ಅನಿತಾ ಏನು ಮಾಡ್ತೀನಾ, ನಿನ್ನಂಥ 100 ಅನಿತಾ ಬಂದ್ರೂ ನನ್ನಿಂದ ನನ್ನ ಗಂಡನ ಕಿತ್ಕೊಳ್ಳೋಕ್ಕಾಗೋದಿಲ್ಲ, ನೀನು ನನ್ನ ಗಂಡನ ಹತ್ರ ಸಲಿಗೆಯಿಂದ ಇದ್ದು ನೋಡು, ಆಮೇಲೆ ಏನು ಮಾಡ್ತೀನಿ ಅಂತ ಗೊತ್ತಾಗುತ್ತೆ, ಒಂದು ಟಚ್ಚನ್ನು ಟಚ್ ಮಾಡಿದ್ರು ನಿನ್ನನ್ನು ಸುಮ್ಮನೆ ಅಂತೂ ನಾನು ಬಿಡೋದಿಲ್ಲ ಅಂತ ಝಾನ್ಸಿ ಹೇಳಿದ್ದಕ್ಕೆ ಏ ಏನೇ ಮಾಡ್ತೀಯಾ ಅಂತ ಅನಿತಾ ಕೇಳ್ತಾಳೆ. ಮುಟ್ಟು ನೋಡು ನೀನು ಏನು ಮಾಡ್ತೀನಿ ಅಂತ ನಿನಗೆ ಗೊತ್ತಾಗುತ್ತೆ, ನನ್ನ ಗಂಡನ ಮುಟ್ಟೋದಕ್ಕೆ ಅಧಿಕಾರ ಇರೋದು ನನಗೆ ಮಾತ್ರ, ಈ ಮನೆಯಲ್ಲಿ ಇರೋವರೆಗೂ ನನ್ನ ಗಂಡನಿಂದ ದೂರ ಇರು, ಆವಾಗ ನಿನಗೇನೆ ಒಳ್ಳೆಯದು, ಅದನ್ನು ಬಿಟ್ಟು ನನ್ನ ಗಂಡನ ಏನಾದರೂ ಮುಟ್ಟೋಕೆ ಬಂದರೆ ನಿನ್ನನ್ನು ಅಷ್ಟಿಷ್ಟೆಲ್ಲ ತೊಂದರೆ ಕೊಡೋದು ಅಂತ ಅಂದ್ಬಿಟ್ಟು ಝಾನ್ಸಿ ಗದರಿಸಿ ಕಳಿಸ್ತಾಳೆ ಅನಿತಾಗೆ.
ಝಾನ್ಸಿ ಹೇಳಿದ ಮಾತನ್ನು ಕೇಳಿಸ್ಕೊಂಡು ಅನಿತಾ ಉರ್ಕೊಂಡು ಇಲ್ಲಿ ಮನೆಯವ್ರ ಮುಂದೆ ಎಲ್ಲ ಕಿರ್ಚಾಡ್ಕೊಂಡು ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾಳೆ. ಅದಕ್ಕೆ ಪಲ್ಲವಿ, ಯಾಕೆ ಅನಿತಾ ಏನಾಯಿತು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀಯಾ, ಏನಾಯಿತು ಅಂತ ಕೇಳಿದ್ದಕ್ಕೆ, ನಾನು ನಿಜವಾಗ್ಲೂ ಟಾಸ್ಕಲ್ಲಿ ಗೆಲ್ತೀನಾ, ನಾನು ರಾಘವೇಂದ್ರ ಅವ್ರನ್ನ ಪಡ್ಕೊತೀನಾ, ಎಲೆಕ್ಷನಲ್ಲಿ ನಾನೇ ಗೆಲ್ಲೋದಾ ಅಂತ ಹೇಳಿದ್ದಕ್ಕೆ ನಿನ್ಗೆ ಯಾಕೆ ಈ ಥರ ಡೌಟ್ ಬಂತು ಅಂತ ಹೇಳಿದ್ದಕ್ಕೆ ಝಾನ್ಸಿ ನನಗೇನೆ ಆರ್ಡರ್ ಮಾಡ್ತಾಳೆ, ನನ್ನ ರಾಘುನ ನೀನು ಮುಟ್ಟಬಾರ್ದು, ಅವನು ನನಗೆ ತಾಳಿ ಕಟ್ಟಿದ್ದಾನೆ, ತಾಳಿ ಕಟ್ಟಿರೋ ಗಂಡ ಅವನು ನನಗೆ, ಅವನ ಜೊತೆ ಸಲಿಗೆಯಿಂದ ಇರೋದಕ್ಕೆ ನಾನಂತೂ ಬಿಡಲ್ಲ, ನಿನ್ನಂಥ 100 ಅನಿತಾ ಬಂದ್ರೂ ನಾನು ಕೇರ್ ಮಾಡಲ್ಲ, ಅವನ ಹತ್ರ ಸಲಿಗೆಯಿಂದ ಇರಬೇಡ ಅಂತ ನನಗೇನೆ ಆರ್ಡರ್ ಮಾಡ್ತಾಳೆ ಅಂತ ಹೇಳಿದ್ದಕ್ಕೆ, ಇಷ್ಟು ದಿನ ನೀನೇ ಅಲ್ವಮ್ಮ ಟಾಸ್ಕಲ್ಲಿ ಗೆಲ್ತಾ ಇರೋದು, ನಮ್ಮ ಕಣ್ಣೆದುರಿಗೇನೆ ಅವಳೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಗೆದ್ದಿದ್ರು ಏನೋ ಗೋಲ್ಮಾಲ್ ಮಾಡಿ ನಿನ್ನನ್ನೇ ತಾನೇ ನಾವು ಗೆಲ್ಲಿಸ್ತಾ ಇರೋದು, ಅಂದಮೇಲೆ ನೀನು ಈ ಟಾಸ್ಕಲ್ಲಿ ಗೆದ್ದೇ ಗೆಲ್ತೀಯ, ನೀನು ಚೆನ್ನಾಗಿರ್ತೀಯ, ಈ ಮನೆ ಸೊಸೆ ಆಗೇ ಆಗ್ತೀಯ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಕ್ಕೆ ನಿಜವಾಗ್ಲೂ ಅದೆಲ್ಲ ಆಗುತ್ತಾ, ನಾನು ಟಾಸ್ಕಲ್ಲಿ ಗೆಲ್ತೀನ, ಆದ್ರೂ ಅವಳ ಮಾತೆಲ್ಲ ಕೇಳಿದ್ರೆ ನನಗೆ ಯಾಕೋ ಭಯ ಆಗ್ತಾಯಿದೆ ಅಂತ ಹೇಳಿದ್ದಕ್ಕೆ, ನೀನು ಯಾಕಮ್ಮ ತಲೆ ಕೆಡಿಸ್ಕೋತೀಯ, ಅಷ್ಟೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನಿನ್ನನ್ನೇ ನಾವು ಗೆಲ್ಲಿಸೋದು, ಏನಾದರೂ ಗೋಲ್ಮಾಲ್ ಮಾಡಿ ನಾವು ನಿನ್ನನ್ನು ಗೆಲ್ಸೇ ಗೆಲ್ಲಿಸ್ತೀವಿ, ಅದೇ ಕಾರಣಕ್ಕೋಸ್ಕರ ನೀನು ರಾಘು ಜೊತೆ ಸಲಿಗೆಯಿಂದ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಟಾಸ್ಕ್ನ ರೆಡಿ ಮಾಡಿದ್ದೀನಿ ಅಂತ ಕೇಳಿದ್ದಕ್ಕೆ ಅನಿತಾ ಏನದು ಟಾಸ್ಕ್ ಅಂತ ಕೇಳ್ತಾಳೆ. ನೀವಿಬ್ಬರೂ ಇಡೀ ದಿನ ರಾಘು ಜೊತೆಗೆ ಇರ್ತೀರಾ, ರಾಘು ಸೇವೆನ ಮಾಡಬೇಕು, ಗಂಡನ ಸೇವೆ ಅಂತ ನೆಕ್ಸ್ಟ್ ಟಾಸ್ಕ್ನ ರೆಡಿ ಮಾಡಿರ್ತೀನಿ, ಆವಾಗ ರಾಘು ಮನಸ್ಸನ್ನ ನೀನು ಗೆಲ್ಲಬೇಕು ಅಂತ ಹೇಳಿದ್ದಕ್ಕೆ ಪಲ್ಲವಿ ಅಣ್ಣನ ಮನಸ್ಸು ಗೆಲ್ಲೋದ್ರ ಜೊತೆಗೆ ಈ ಟಾಸ್ಕಲ್ಲಿ ನೀನೇ ವಿನ್ ಆಗೋದು, ತಲೆ ಕೆಡಿಸ್ಕೋಬೇಡ ಅಂತ ಅನಿತಾಗೆ ಎಲ್ರೂ ಧೈರ್ಯನ ತುಂಬ್ತಾರೆ. ಬೆಳಗ್ಗೆ ಆಯಿತು. ಝಾನ್ಸಿ ರೆಡಿಯಾಗಿ ಸ್ನಾನ ಮಾಡಿ ಪೂಜೆಗೆ ಅಂತ ದೇವ್ರ ಮುಂದೆ ಬಂದು ನಿಂತ್ಕೊಂಡು, ಗಣಪ ನಿನಗೆ ಏನೆಲ್ಲ ಬೇಕು ಅಂತ ನನಗೆ ಲೀಸ್ಟ್ ಕೊಡು, ಆರ್ಡರ್ ಮಾಡು, ನಾನು ಅದನ್ನೆಲ್ಲ ನಿನಗೆ ಕಾಯಿ ಕಡುಬು ಎಲ್ಲವುದನ್ನು ಕರ್ಜಿಕಾಯಿ ಎಲ್ಲವುದನ್ನು ಮಾಡಿ ಬಡಿಸ್ತೀನಿ, ಆದರೆ ಇದನ್ನು ಲಂಚ ಅಂತ ಅಂದ್ಕೊಂಬೇಡ, ನಾನು ಪ್ರೀತಿಯಿಂದ ಭಕ್ತಿಯಿಂದ ಮಾಡಿ ಬಡಿಸ್ತೀನಿ, ಅದನ್ನು ತೃಪ್ತಿಯಿಂದ ನೀನು ತಿನ್ನು. ಅದ್ರ ಜೊತೆಗೆ ನನಗೆ ಒಂದೇ ಒಂದು ವರನ ಕೊಡು, ನಾನು ನನ್ನ ಗಂಡನ ಜೊತೆ ಕೊನೆವರೆಗೂ ಇದೇ ಮನೆಯಲ್ಲಿ ಬದುಕಬೇಕು, ಆ ಥರ ನನಗೆ ವರನ ಕೊಡು ಅಂತ ಕೇಳ್ಕೊತಾಳೆ. ಅಷ್ಟರೊಳಗಡೆ ಅನಿತಾ ಅಲ್ಲಿಗೆ ಬಂದು, ನೋಡು, ಅದನ್ನೇ ತಿಂದು ಅದೇ ರುಚಿನ ತಿಂದು ತಿಂದು ನಿನಗೂ ಬೋರ್ ಆಗಿರುತ್ತೆ, ನಿನಗೆ ಪಿಜ್ಜಾ ಬರ್ಗರ್ ಎಲ್ಲ ಆರ್ಡ್ರ್ ಮಾಡಿಕೊಡ್ತೀನಿ, ಅದನ್ನೆಲ್ಲ ತಿಂದು ತೃಪ್ತಿಯಾಗಿ ನನಗೆ ವರವ ಕೊಡು ಅಂತ ಅನಿತಾ ಬೇಡ್ಕೊತಾಳೆ. ಅದಕ್ಕೆ ಝಾನ್ಸಿ, ಇವಾಗ ಮನುಷ್ಯರು ಅದನ್ನು ತಿಂದು ಆರೋಗ್ಯ ಹಾಳು ಮಾಡ್ಕೊಂಡಿರೋದೇ ಸಾಕು, ಕೈಯಲ್ಲಿ ಮಾಡೋಕ್ಕಾಗ್ದಿರೋರೇ ಈ ಥರ ಎಲ್ಲ ಹೇಳೋದು, ನೀನಾದರೂ ನಿನ್ನ ಆರೋಗ್ಯನ ಕಾಪಾಡ್ಕೊ, ನಾನು ಪ್ರೀತಿಯಿಂದ ಭಕ್ತಿಯಿಂದ ನಿನಗೆ ಕಜ್ಜಾಯ ಕಡುಬು ಎಲ್ಲ ಮಾಡಿಕೊಡ್ತೀನಿ, ಅದನ್ನು ತಿಂದು ನನಗೆ ವರವ ಕೊಡು ಅಂತ ಬೇಡ್ಕೊತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.